ಇಂದಿನ ಸುದ್ದಿಯ ಪ್ರಾಯೋಜಕರು ಸಿರ್ಸಿ ನಮ್ಮ ಹಬ್ಬ.
ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ನಿರ್ಮಾಣ ಹಂತದಲ್ಲಿರುವ ಸಿರ್ಸಿ ಕುಮಟಾ ರಸ್ತೆಯಲ್ಲಿ ಜಿಲ್ಲಾಧಿಕಾರಿಗಳ ಆದೇಶ ಮೀರಿ ಗಪ್ಚುಪ್ ಸಂಚರಿಸುತ್ತಿರುವ ಭಾರೀ ಗಾತ್ರದ ವಾಹನ. ಇನ್ನೆರಡು ತಿಂಗಳಲ್ಲಿ ಬನವಾಸಿ ಪೂರ್ವ ಭಾಗದಲ್ಲಿ ವಿದ್ಯುತ್ ಸಮಸ್ಯೆ ಬಗೆಹರಿಯಲಿದೆ: ಶಾಸಕ ಶಿವರಾಮ್ ಹೆಬ್ಬಾರ್. ಅನಂತಮೂರ್ತಿ ಹೆಗಡೆ ಆಸ್ಪತ್ರೆ ವಿಷಯದಲ್ಲಿ ಶಾಸಕರನ್ನು ಟೀಕೆ ಮಾಡಿದ್ದಾರೆಯೇ ಹೊರತು ಜಾತಿ ಟೀಕೆ ಮಾಡಿಲ್ಲ: ಬಿಜೆಪಿ ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ರಮೇಶ್ ನಾಯ್ಕ್. ಶಿರಸಿ ಬಸ್ ಡಿಪೋ ಎದುರಿಗೆ ಆರಂಭವಾಗಿರುವ ಕರ್ನಾಟಕ ಒನ್ಗೆ ಚಾಲನೆ ನೀಡಿದ ತಹಶೀಲ್ದಾರ್ ಶ್ರೀಧರ ಮುಂದಲಮನಿ. ಅಕ್ರಮ ಇಟ್ಟಿಗೆ ಭಟ್ಟಿಗಳ ಮೇಲೆ ಕಾರ್ಯಾಚರಣೆ ನಡೆಸಿದ ಮುಂಡಗೋಡ ತಹಶೀಲ್ದಾರ್ ಶಿರಸಿಯಲ್ಲಿ ಯಾಕಿಲ್ಲ? ಕೆಪಿಸಿಸಿಯ ಶಿಕ್ಷಕರ ಘಟಕದ ಶಿರಸಿ ಜಿಲ್ಲಾಧ್ಯಕ್ಷರಾಗಿ ನಿವೃತ್ತ ಪ್ರಾಂಶುಪಾಲರಾದ ನಾಗರಾಜ್ ಗಾಂವ್ಕರ್ ಮತ್ತು ನಿವೃತ್ತರಾದ ಎಆರ್ಟಿಒ ಬುಗ್ಗಾರೆಡ್ಡಿಗೆ ಹೃದಯಸ್ಪರ್ಶಿ ಬೀಳ್ಕೊಡುಗೆ ನೀಡಿದ ಆತ್ಮೀಯ ಸ್ನೇಹಿತ ಸಿಬ್ಬಂದಿಗಳು. ಸಿರ್ಸಿ ಕುಮಟಾ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣ ಕಾರ್ಯ ಮುಗಿಯುವುದು ತಿರುಕ ಕಂಡ ಕನಸಿನಂತಾಗಿದೆ. ಈ ರಸ್ತೆ ನಿರ್ಮಾಣ ಕಾರ್ಯಕ್ಕಾಗಿ ಜಿಲ್ಲಾಧಿಕಾರಿಗಳು ಒಂದು ಸಮಯ ನಿಗದಿಗೊಳಿಸಿ ಆ ರಸ್ತೆಯಲ್ಲಿ ವಾಹನ ಸಂಚಾರಕ್ಕೆ ನಿಷೇಧಗೊಳಿಸಿದ್ದರು. ಆದರೆ ಅದು ಒಂದು ಕಣ್ಣಿಗೆ ಸುಣ್ಣ, ಇನ್ನೊಂದು ಕಣ್ಣಿಗೆ ಬೆಣ್ಣೆಯಂತಾಗಿದೆ. ನಿರ್ಮಾಣ ಹಂತದಲ್ಲಿರುವ ಈ ರಸ್ತೆಯಲ್ಲಿ ಕದ್ದು ಮುಚ್ಚಿ ಭಾರೀ ಗಾತ್ರದ ವಾಹನಗಳು ಸಂಚರಿಸುತ್ತಿರುವುದು ಕಂಡು ಬಂದದ್ದು ಇದು ಸಹಜವಾಗಿಯೇ ಉಳಿದ ವಾಹನದಾರರನ್ನು ಕೆರಳಿಸುವಂತೆ ಮಾಡಿದೆ. ಜಿಲ್ಲಾಧಿಕಾರಿಗಳ ಆದೇಶಕ್ಕೆ ಬೆಲೆಯೇ ಇಲ್ಲ. ಜನರು ಆಡಿಕೊಳ್ಳುವ ಮೊದಲೇ ಜಿಲ್ಲಾಧಿಕಾರಿಗಳು ಕಾಮಗಾರಿಯ ಗುತ್ತಿಗೆದಾರರಿಗೆ ಬಿಸಿ ಮುಟ್ಟಿಸುವ ಕೆಲಸ ಮಾಡುವುದರ ಜೊತೆ ಅಲ್ಲಿ ಹೆದ್ದಾರಿ ಕೆಲಸ ಮುಗಿಯುವವರೆಗೂ ಆ ರಸ್ತೆಯಲ್ಲಿ ಯಾವುದೇ ವಾಹನಗಳ ಸಂಚಾರಕ್ಕೆ ಅವಕಾಶ ನೀಡದಂತೆ ನಿಷೇಧ ಹೇರಬೇಕೆನ್ನುವುದು ಸಾರ್ವಜನಿಕರ ಆಶಯವಾಗಿದೆ.
ಇನ್ನೆರಡು ತಿಂಗಳಲ್ಲಿ ಬನವಾಸಿ ಪೂರ್ವ ಭಾಗದಲ್ಲಿರುವ ವಿದ್ಯುತ್ ಸಮಸ್ಯೆಗೆ ಪರಿಹಾರ ಸಿಗಲಿದೆ. ಬನವಾಸಿ ಮತ್ತು ಬಾಶಿಗೆ ಪವರ್ ಕೊಡುವಲ್ಲಿ ವ್ಯತ್ಯಾಸವಾಗುತ್ತಿರುವುದರಿಂದ ಹಾವೇರಿಯಿಂದ ಹೊಸದಾಗಿ ಹನ್ನೊಂದು ಕೆವಿ ಲೈನ್ ಎಳೆಯಲಾಗುತ್ತಿದೆ ಎಂದು ಶಾಸಕ ಶಿವರಾಂ ಹೆಬ್ಬಾರ್ ದಾಸನಕೊಪ್ಪದಲ್ಲಿ ಪತ್ರಕರ್ತರಿಗೆ ತಿಳಿಸಿದ್ದಾರೆ.
ವಿದ್ಯುತ್ತಿನ ಅಭಾವದ ಕಾರಣಕ್ಕಾಗಿ ತೊಂದರೆಗಳನ್ನು ಎದುರಿಸ್ತಾ ಇದ್ದೀವಿ. ಈ ಎರಡು ತಿಂಗಳಲ್ಲಿ ನನಗನ್ಸತ್ತೆ ಬನವಾಸಿ ಭಾಗದ ವಿದ್ಯುತ್ ಸಮಸ್ಯೆ, ನನ್ನ ಪೂರ್ವ ಭಾಗದ ವಿದ್ಯುತ್ ಸಮಸ್ಯೆ ಒಂದು ತಾತ್ವಿಕ ಅಂತ್ಯವನ್ನು ತಲುಪತ್ತೆ. ಇವತ್ತು ನಮ್ಮ ಪರಿಸ್ಥಿತಿ ಏನಾಗಿದೆ, ಭಾಷೆಯಲ್ಲಿ ಹೆಣ್ಣು ಮಕ್ಕಳಿಗೆ ಮಿಕ್ಸರ್ ಹತ್ತಲಿಕ್ಕೆ ಹೋದ್ರೆ ಮಿಕ್ಸರ್ ಹತ್ತಲಿಕ್ಕೆ ಆಗೋದಿಲ್ಲ. ಬನವಾಸಿಯಲ್ಲಿ ಮಿಕ್ಸರ್ ಚಾಲು ಮಾಡಬೇಕು ಅಂತ ಈ ಬದಿ ಹೆಚ್ಚು ಲೋಡ್ ಮಾಡಿದರೆ ಭಾಷೆ ಹತ್ತಲಿಕ್ಕಾಗೋದಿಲ್ಲ. ಭಾಷೆಯಲ್ಲಿ ಹೆಚ್ಚು ಲೋಡ್ ಮಾಡಿದರೆ ಬನವಾಸಿ ಟ್ರಾನ್ಸ್ಫಾರ್ಮರ್ ಚಾಲು ಆಗೋದಿಲ್ಲ. ಮತ್ತೊಂದು ಇಪ್ಪತ್ತೆರಡು kilometre K P T C ಎಲ್ಲಿಂದ ಅಲ್ಲ ಹಾನಗಲ್ಲಿತ್ತು, ಹಾವೇರಿ ಇತ್ತು. ಹಾವೇರಿಯಿಂದ ಇಪ್ಪತ್ತೆಂಟು ಕಿಲೋಮೀಟರ್ ಹೊತ್ತ ಲೈನ್ ಒಗೆಯೋದಕ್ಕೆ, ಲೆವೆನ್ ಕೆ ವಿ ಲೈನ್ ಒಗೆಯೋದಕ್ಕೆ ಈಗಾಗಲೇ ಸ್ಯಾಂಕ್ಷನ್ ಬಂದಿದೆ. ನಾಳೆ ನಾಡ್ದು ಅದು ಕೂಡ ಟೆಂಡರ್ ಆಗ್ತಾ ಇದೆ. ಅದಾದರೂ ನಮಗೆ ಇದು ಎರಡೂ ಸಬ್ ಗ್ರಿಡ್ಡಿ, ಬನವಾಸಿ ಎಕ್ಕಂಬಿ ಮತ್ತು ದಾಸರಕೊಪ್ಪ ಸಬ್ ಗ್ರಿಡ್ಡಿಗೆ ಮತ್ತಷ್ಟು ಪರ್ಯಾಯವಾದಂಥ ವಿದ್ಯುತ್ ನಮಗೆ ಲಭಿಸುತ್ತೆ.
ಪರ್ಯಾಯ ಇಲ್ಲ.
ಹಾಗಾಗಿ ನಾನು ಕೇವಲ ಒಂದು ವರ್ಷ ಆಲೋಚನೆ ಮಾಡಿಲ್ಲ, ಬರುವ ಐದು ದಶಕಗಳಲ್ಲಿ ನನ್ನ ಈ ಪ್ರದೇಶಕ್ಕೆ ಯಾವ ಕಾಲಕ್ಕೂ ಕೂಡ ವಿದ್ಯುತ್ತಿನ ಅಭಾವ ಆಗಬಾರ್ದು, ರೈತರಿಗೆ ಪಂಪ್ಸೆಟ್ಟಿಗೆ ಅನಾಹುತ ಆಗ ತೊಂದರೆ ಆಗಬಾರ್ದು, ನೀರಾವರಿ ಕ್ಷೇತ್ರಕ್ಕೆ ಹೋಗ್ತಕ್ಕಂಥ ನೀರಾವರಿ ಕೆಲಸಗಳಿಗೆ ಅನಾನುಕೂಲತೆ ಆಗಬಾರ್ದು. ಆ ಕಾರಣದಿಂದ ಕ್ರಾಂತಿಕಾರಿ ಬದಲಾವಣೆಯನ್ನು ಶಿರಸಿ ಪೂರ್ವ ಭಾಗದಲ್ಲಿ ಇಷ್ಟು ಗ್ರಿಡ್ಡನ್ನು ತರ್ತಕ್ಕಂಥ ಸಂಕಲ್ಪ ಮಾಡಿದೆ.
ಸರ್, ಕದಂಬೋತ್ಸವದ್ದು
ಸರ್, ಕದಂಬೋತ್ಸವ ಯಾವಾಗ?
ಕದಂಬೋತ್ಸವ ಮಾಡಬೇಕು ಅಂತೇಳಿ ನಾನು ಕೂಡ ಮುಖ್ಯಮಂತ್ರಿಗಳಿಗೂ ಪತ್ರ ಬರೆದೆ, ಜಿಲ್ಲಾ ಉಸ್ತುವಾರಿ ಸಚಿವರ ಜೊತೆಗೂ ವಿಧಾನಸೌಧದಲ್ಲೇ ಮಾತಾಡಿದೆ, ಸಮಯ ನಿಗದಿ ಮಾಡಿ ಅಂತ ಹೇಳಿದ್ದೀನಿ. ನನಗೂ ಕೂಡ ಮೊನ್ನೆ ಮೂರ್ನಾಲ್ಕು ಅದಕ್ಕೆ ಆವತ್ತು ನಾನು ಇರಲಿಲ್ಲ, ನಾನು ಬೆಂಗಳೂರಿನಲ್ಲಿದ್ದೆ, ನಾನು ಬರಲಿಕ್ಕಾಗಿಲ್ಲ.
ಕಾರವಾರದಲ್ಲಿ ಕರೆದಿದ್ರಂತೆ.
ನಾನು ಹೇಳಿದ್ದೇನೆ, ನನ್ನ ಕಾಯಬೇಕಾದ ಅವಶ್ಯಕತೆ ಇಲ್ಲ, ಜಿಲ್ಲಾ ಉಸ್ತುವಾರಿ ಸಚಿವರು ಜಿಲ್ಲಾಡಳಿತ ಕೂಡಲೇ ನಿರ್ಣಯ ತೆಗೆದುಕೊಳ್ಬೇಕು.
ಒಂದು ಅವತ್ತಿನ ಸಭೆಯಲ್ಲಿ ತಾವು ತೀರ್ಮಾನ ತಗೊಳ್ಬೇಕು ಡೇಟು ಅಂತ ತೀರ್ಮಾನ ಆಗಿದೆ ಅಂತೆ.
ಈ ಹೇಳಿದಾರಂತೆ, ಅದು ಹಾಗೆ ಸರಿ ಅನಿಸೋದಿಲ್ಲ.
ತಮ್ಗ
ಅಕಾರ್ಡಿಂಗ್ ಟು ಲಾ ಒಂದು
ಜಿಲ್ಲಾಡಳಿತ ಉಸ್ತುವಾರಿ.
ಒಂದು ಸಿಸ್ಟಮ್ನಲ್ಲಿ ನಾವು ಯಾವಾಗಲೂ ಭಾಗಿಯಾಗಬಾರ್ದು. ಸರ್ಕಾರದ ಕೆಲಸಗಳಿಗೆ ಒಂದು ಸಿಸ್ಟಮ್ ಇದೆ, ಯಾವ್ಯಾವ ಯಾವ್ಯಾವ ನಿರ್ಣಯ ತೆಗೆದುಕೊಳ್ಬೇಕು ಅನ್ನೋದಕ್ಕೆ ಅದಕ್ಕೆ ಆದಂಥ ಪ್ರೋಟೋಕಾಲ್ ಇದೆ. ಆ ಪ್ರೋಟೋಕಾಲ್ ಉಲ್ಲಂಘನೆ ಯಾವ ಕಾಲಕ್ಕೂ ಒಂದು ಒಳ್ಳೆಯ ಸಂಗತಿ ಒಳ್ಳೆಯ ಸಂಗತಿ ಅಲ್ಲ.
ಆ ಪರೀಕ್ಷೆ ಮೊದಲಾಗತ್ತಾ ನಂತರ ಆಗತ್ತಾ ಅಂತ
ಅದು ಆಗಬೇಕು ಅಂತಕ್ಕಂಥದ್ದು ಮೊದಲನೇದು, ಮೊದಲಾಗತ್ತೆ ಕೊನೆ ಆಗುತ್ತೆ ಅಂತಕ್ಕಂಥದ್ದು ಆಮೇಲೆ ನಿರ್ಣಯ ಮಾಡೋದು. ಫಸ್ಟ್ ಕದಂಬೋತ್ಸವ ಆಗಬೇಕು. ಈಗಾಗಲೇ ಕದಂಬ ಪ್ರಶಸ್ತಿ, ಪಂಪ ಪ್ರಶಸ್ತಿ ಅನೌನ್ಸ್ ಆಗಿದೆ.
ಪಂಪ ಪ್ರಶಸ್ತಿ ಅನೌನ್ಸ್ಮೆಂಟ್ ಆಗಿದೆ.
ವಿವೇಕ ಹೇಳ್ತಕ್ಕಂಥವರಿಗೆ, ಮಂಗಳೂರು
ಮಂಗಳೂರು ವಿಶ್ವವಿದ್ಯಾಲಯದ ಮಾಜಿ ಕುಲಪತಿ.
ಮಾಜಿ
ವಿಶ್ವವಿದ್ಯಾಲಯದ ಮಾಜಿ ಕುಲಪತಿ ವಿವೇಕ ಅವರಿಗೆ ಈಗಾಗಲೇ ಪಂಪ ಪ್ರಶಸ್ತಿ ಕೂಡ ಘೋಷಣೆ ಆಗಿದೆ. ಹಾಗಾಗಿ ಕದಂಬೋತ್ಸವನ ಆಗಬೇಕಾಗಿದ್ದ ಅವಶ್ಯಕತೆ ಇದೆ. ಅದರ ಬಗ್ಗೆ ಸರ್ಕಾರ ಪ್ರಯತ್ನ ಮಾಡುತ್ತೆ. ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತೊಮ್ಮೆ ವಿನಂತಿ ಮಾಡ್ತೇನೆ, ಕೂಡಲೇ ಆರಂಭ ಮಾಡಿ. ನನಗೆ ಅವರು ಕಾಯ್ದು ಅವರು ನಾ ಕಾಯ್ದು ಮಾಡ್ತಾ ಇದ್ದರೆ ವಿಳಂಬ ಆಗತ್ತೆ.
ಸಭೆಗೆ ನೀವು ಇರಬೇಕು ಅಂತ ಅವರು.
ಉಳಿತೇನೆ, ಉಳಿಬಾರ್ದು ಅಂತೇನಿಲ್ಲ. ಅವ್ರು ಏನೇ ಸಭೆಯಲ್ಲಿ ನಿರ್ಣಯ ಮಾಡೋದು, I am a part of the government.
ಈ ಎಲ್ಲ ಕೆಲಸಗಳು ಸರಿ ಹೋಗೋದಕ್ಕೆ ಈ ಕ್ಷೇತ್ರ ಶಾಸಕನಾಗಿ ಏನೆಲ್ಲ ಕೆಲಸ ಮಾಡಬೇಕು, ಯಶಸ್ವಿ ಕದಂಬೋತ್ಸವ ಮಾಡೋದಕ್ಕೆ ನನ್ನ ಸಹಭಾಗಿತ್ವ ಯಾವಾಗಲೂ ಜಿಲ್ಲಾಡಳಿತ.
ಸಿರ್ಸಿ ನಮ್ಮ ಹಬ್ಬ. ವಿವೇಕಾನಂದ ಗೆಳೆಯರ ಬಳಗ, ವಿವೇಕಾನಂದ ಮಹಿಳಾ ಬಳಗ, ಶ್ರೀ ಸರ್ವಶಕ್ತಿ ಮಹಿಳಾ ಮಂಡಳ, ವಿವೇಕಾನಂದ ನಗರ ಕೆಎಚ್ಬಿ ಕಾಲೋನಿ ಎಸಳೆ ಇವರ ಸಂಯುಕ್ತ ಆಶ್ರಯದಲ್ಲಿ ಸಿರ್ಸಿ ನಮ್ಮ ಹಬ್ಬ ದಿನಾಂಕ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದು. ಸ್ಥಳ ಎಂಇಎಸ್ ಕಾಲೇಜ್ ಮೈದಾನ, ಸಿರ್ಸಿ. ಸಿರ್ಸಿ ನಮ್ಮ ಹಬ್ಬ ಎಂಬ ಸುಂದರ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಸ್ಥಳೀಯ, ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದ ಪ್ರತಿಭೆಗಳಿಂದ ಅದ್ಭುತ ನೃತ್ಯ ಪ್ರದರ್ಶನ, ಖ್ಯಾತ ಚಲನಚಿತ್ರ ನಟ ಪ್ರಮೋದ್ ಶೆಟ್ಟಿಯವರ ಆಗಮನ, ರ್ಯಾಪರ್ ಖ್ಯಾತಿಯ ಆಲ್ ಓಕೆ ಇವರಿಂದ ರ್ಯಾಪರ್ ನೈಟ್ಸ್, ಖ್ಯಾತ ಚಲನಚಿತ್ರ ಹಿನ್ನೆಲೆ ಗಾಯಕ ಹೇಮಂತ್ ಕುಮಾರ್ ಮತ್ತು ಸರಿಗಮ ಖ್ಯಾತಿಯ ದಿಯಾ ಹೆಗಡೆ, ಅಮೀಶ್, ಪ್ರಜ್ಞಾ ಮರಾಠ, ರಜತ್ ಹೆಗಡೆ, ಪೃಥ್ವಿ ಭಟ್, ಕಲಾವತಿ ದಯಾನಂದ್, ಶಿವಾನಿ ಇವರಿಂದ ಸುಮಧುರ ಗಾಯನ, ಪ್ರಕಾಶ್ ಮಾಡಿ ಅವರಿಂದ ಜಾದೂ ಪ್ರದರ್ಶನ, ಹಾಸ್ಯ ಕಲಾವಿದರಾದ ಮಿಮಿಕ್ರಿ ಗೋಪಿ, ಗಿಲ್ಲಿ ಗಗನ್ ಇವರಿಂದ ಹಾಸ್ಯ ಚಟಾಕಿ, ಮಿಸ್ ಸಿರ್ಸಿ ಎರಡ್ ಸಾವಿರದ ಇಪ್ಪತ್ತೈದು ಮಹಿಳಾ ಪ್ರಧಾನ ಕಾರ್ಯಕ್ರಮ, ಮಂಗಳೂರಿನ ಖ್ಯಾತ ಚಂಡೆ ತಂಡದಿಂದ ವಯಲಿನ್ ಹಾಗೂ ಚಂಡೆ ಜುಗಲ್ಬಂದಿ ಹಾಗೂ ಇನ್ನು ಹೆಚ್ಚಿನ ವಿಶಿಷ್ಟ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಸಿರ್ಸಿ ನಮ್ಮ ಹಬ್ಬಕ್ಕೆ ಸರ್ವರಿಗೂ ಆದರದ ಸ್ವಾಗತ. ಹೋರಾಟ ಅಭಿವೃದ್ಧಿ ವಿಷಯದಲ್ಲಿ ಜಾತಿ ತರುವುದು ಅಕ್ಷಮ್ಯ ಅಪರಾಧವಾಗಿದ್ದು, ಬಿಜೆಪಿ ರೈತ ಮೋರ್ಚಾ ಜಿಲ್ಲಾ ಉಪಾಧ್ಯಕ್ಷ ಅನಂತಮೂರ್ತಿ ಹೆಗಡೆ ಸಿರ್ಸಿ ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಯ ಹೋರಾಟದಲ್ಲಿ ಶಾಸಕರನ್ನು ಟೀಕೆ ಮಾಡಿದ್ದಾರೆಯೇ ಹೊರತು ಜಾತಿಯನ್ನು ಟೀಕಿಸಿಲ್ಲ ಎಂದು ಬಿಜೆಪಿ ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ರಮೇಶ್ ನಾಯ್ಕ್ ಕುಪ್ಪಳ್ಳಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಅವರು ಮಂಗಳವಾರ ನಗರದ ಪಂಡಿತ್ ದೀನ್ ದಯಾಳ್ ಸಭಾಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಕಾಂಗ್ರೆಸ್ ಮುಖಂಡರು ಜಾತಿ ವಿಷಯವನ್ನು ತಂದು ದ್ವೇಷದ ರಾಜಕಾರಣಕ್ಕೆ ಕೈ ಹಾಕಿದ್ದಾರೆ. ಅನಂತಮೂರ್ತಿ ಹೆಗಡೆ ಹೋರಾಟಕ್ಕೆ ಕೆಲವರು ಜಾತಿ ಬಣ್ಣ ಬಳಿಯಲು ಪ್ರಯತ್ನಿಸುತ್ತಿರುವುದು ಅವರ ವ್ಯಕ್ತಿತ್ವಕ್ಕೆ ಶೋಭೆ ತರುವುದಿಲ್ಲ. ಕಾಂಗ್ರೆಸ್ಸಿಗರು ಮೋದಿಗರಿಗೆ ಚೌಕಿದಾರ್ ಚೋರ್ ಹೈ, ಮಾನಸಿಕ ಅಸ್ವಸ್ಥ ಎಂದೆಲ್ಲ ತೆಗಳಿದ್ದಾರೆ. ಹಾಗಾದರೆ ಅವರ ಮೇಲೂ ಪ್ರಕರಣ ದಾಖಲಿಸಬೇಕಲ್ಲವೇ ಎಂದು ಪ್ರಶ್ನಿಸಿದರು.
ಅದೇ ರೀತಿಯಾಗಿ ಇದೇ ಕಾಂಗ್ರೆಸ್ಸಿಗರು ಮೋದಿಯವರು ಚೌಕಿದಾರ್ ಚೋರ್, ಖೂನ್ ಕಾ ದಲಾಲ್, ಮಾನಸಿಕ ಅಸ್ವಸ್ಥ, ನೀಚ ಎಂದೆಲ್ಲ ಮೋದಿಯವರಿಗೆ ಆಪಾದನೆ ಮಾಡಿದರು. ಮೊನ್ನೆ ಕೆಲ ಕಾಂಗ್ರೆಸ್ಸಿಗರು ಬಿ ಜೆ ಪಿಯವರು ಸುಳ್ಳುಗಾರರು ಎಂದು ಈ ರೀತಿ ಹೇಳಿದ್ದಾರೆ. ಆದರೆ ಅನಂತಮೂರ್ತಿ ಹೆಗಡೆಯವರು ಶಾಸಕರನ್ನು ಟೀಕಿಸಿದರೆ ಹೊರತು ಅವರ ಯಾವ ಜಾತಿಯ ಧರ್ಮವನ್ನು ಇಲ್ಲಿ ಪ್ರಸ್ತಾಪ ಮಾಡಿರುವುದಿಲ್ಲ. ಆಸ್ಪತ್ರೆ, ಇಂದಿರಾ ಕ್ಯಾಂಟೀನ್ ಮತ್ತು ಇಂದಿರಾ ಕ್ಯಾಂಟೀನ್ ಮತ್ತು ಬಸ್ ನಿಲ್ದಾಣಗಳು ಯಾವುದೇ ಒಂದು ಜಾತಿಯ ಜಾತಿಯವರು ಅಲ್ಲಿ ಹೋಗೋದಿಲ್ಲ. ಎಲ್ಲರೂ ಸಮಾಜದ ಎಲ್ಲ ಧರ್ಮೀಯರು ಆಸ್ಪತ್ರೆ ಕ್ಯಾಂಟೀನ್ಗಳಿಗೆ ಹೋಗುತ್ತಾರೆ. ಅನಂತಮೂರ್ತಿ ಹೆಗಡೆಯವರು ಆಸ್ಪತ್ರೆ ವಿಚಾರವಾಗಿ ಮಾಡುತ್ತಿರುವ ಹೋರಾಟ ಉದ್ದೇಶ ಬಡವರಿಗೆ ಸಹಾಯವಾಗಲಿ ಎಂದೇ ಹೊರತು ಬೇರೆ ಯಾವುದೇ ಉದ್ದೇಶ ಅಲ್ಲ. ಆದರೂ ಜಾತಿ ವಿಚಾರವಾಗಿ ಅವರು ಎಲ್ಲಿಯೂ ಮಾತಾಡಲ ಮಾತಾಡಿಲ್ಲ. ಆದರೆ ಕಾಂಗ್ರೆಸ್ ಕೆಲ ಮುಖಂಡರು ಇದನ್ನು ತಮ್ಮ ಬೇಳೆ ಬೇಯಿಸಿಕೊಳ್ಳಲು ಹೋರಾಟಕ್ಕೆ ಜಾತಿಯ ಬಣ್ಣ ಬಳಿಯುತ್ತಿದ್ದಾರೆ. ಆಸ್ಪತ್ರೆ ಬಸ್ ನಿಲ್ದಾಣಕ್ಕೆ ಜಾತಿ ಇದೆಯೇ? ನಾವು ಕೂಡ ಹಿಂದುಳಿದ ವರ್ಗಕ್ಕೆ ಸೇರಿದವರಾಗಿದ್ದೇವೆ. ಎಲ್ಲ ಜಾತಿ ಧರ್ಮದವರು ಎಲ್ಲ ಪಕ್ಷದಲ್ಲಿ ಇದ್ದಾರೆ. ಅವರ ವೈಯಕ್ತಿಕ ಆಸಕ್ತಿ ಸಿದ್ಧಾಂತಕ್ಕೆ ಅನುಗುಣವಾಗಿ ಪಕ್ಷದಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಅದೇ ರೀತಿ ಬಿಜೆಪಿಯ ಬಿಜೆಪಿಯಲ್ಲಿ ಹಿಂದುಳಿದ ವರ್ಗ, ಎಸ್ ಸಿ ಮೋರ್ಚಾ ಹಾಗೂ ಅಲ್ಪಸಂಖ್ಯಾತ ಮೋರ್ಚಾ ಸೇರಿ ಎಲ್ಲ ವರ್ಗಗಳಿಗೆ ಪ್ರಾತಿನಿಧ್ಯ ಸಿಗುವಂತೆ ಬಿಜೆಪಿಯಲ್ಲಿ ಇದೆ. ಕಾಂಗ್ರೆಸ್ನಲ್ಲಿ ಕಾಂಗ್ರೆಸ್ ಎರಡು ಪಕ್ಷದಲ್ಲಿ ಜಾತಿಯವರು, ಕಾಂಗ್ರೆಸ್ ಹಾಗೂ ಬಿಜೆಪಿಯ ಮತ್ತು ಜೆ ಡಿ ಎಸ್ ಪಕ್ಷದಲ್ಲಿ ಎಲ್ಲ ಜಾತಿಯವರು ಇದ್ದಾರೆ. ನಮ್ಮ ಭೀಮಣ್ಣ ನಾಯ್ಕ್ ಮಾನ್ಯ ಶಾಸಕರು ದಾಖಲೆಗಳಿಗೆ ಉತ್ತರ ನೀಡಲಾಗದೆ ಸಾರ್ವಜನಿಕ ಹೋರಾಟವನ್ನು ಜಾತಿ ಸ್ವರೂಪಕ್ಕೆ ತಿರುಗಿಸಿ ಜನರ ನಡುವೆ ಗೊಂದಲವನ್ನು ಹುಟ್ಟಿಸುವ ಕಾಂಗ್ರೆಸ್ ನಾಯಕರ ತಂತ್ರಗಾರಿಕೆ ಎನ್ನಬಹುದು. ಅಷ್ಟಕ್ಕೂ ಸಾರ್ವಜನಿಕರ ಹೋರಾಟವೇ ವಿನಃ ಶಾಸಕರ ವಿರುದ್ಧವೋ ಅಥವಾ ವೈಯಕ್ತಿಕ ಹೋರಾಟವಲ್ಲ. ಅನಂತಮೂರ್ತಿಯವರು ಪಡೆದ ದಾಖಲೆಗಳು ಕೇಳಿದಂತೆ ಶಾಸಕರು ಪತ್ರಿಕಾ ಹೇಳಿಕೆ ನೀಡಿರುವ ಪ್ರಕಾರ ಅನುದಾನದ ಅನುದಾನ ಬರದೇ ಇರುವ ಕಾರಣಕ್ಕೆ ನಮ್ಮ ಅನಂತಮೂರ್ತಿ ಹೆಗಡೆಯವರು ಏನು ಟೀಕೆಯನ್ನು ಮಾಡಿ ಮಾಡಿರುತ್ತಾರೆ. ಶಾಸಕರು ಹಿಂದುಳಿದ ವರ್ಗ ಸೇರಿದವರು ಎನ್ನುವ ಕಾರಣಕ್ಕೆ ನಡೆಸುತ್ತಿರುವ ಹೋರಾಟವಂತೂ ಸತ್ಯ ಹೋರಾಟವಂತೂ ಅಲ್ಲ. ಇದು ಜನಸಾಮಾನ್ಯರ ಹೋರಾಟ. ಇದು ಎಲ್ಲ ಧರ್ಮೀಯರು ಇಲ್ಲಿ ನಮ್ಮ ಆಸ್ಪತ್ರೆಗೆ ಬಂದು ಚಿಕಿತ್ಸೆಯನ್ನು ಪಡೆಯುತ್ತಿದ್ದಾರೆ. ಯಾವುದೇ ಒಬ್ಬ ವ್ಯಕ್ತಿಗೆ ಒಬ್ಬ ವ್ಯಕ್ತಿಯನ್ನು ಟೀಕೆ ಮಾಡುವಾಗ, ಉದಾಹರಣೆಗಾಗಿ ಇವತ್ತು ಏನು ಸಿದ್ದರಾಮಯ್ಯನನ್ನು ಟೀಕಿಸ ಟೀಕೆ ಮಾಡಿದರೆ ಅವರ ಕುರುಬ ಸಮಾಜಕ್ಕೆ ಏನು ಟೀಕೆ ಮಾಡ್ದಂಗೆ ಆಗಲ್ಲ, ಸಿದ್ದರಾಮಯ್ಯಗೆ ಮಾತ್ರ ಆ ಟೀಕೆ ಮಾಡ್ದಂಗೆ ಆಗ್ತದೆ ಅಂತ ಹೇಳಿ, ಅದೇ ರೀತಿಯಾಗಿ ನಮ್ಮ ಏನು ಕುಮಾರಸ್ವಾಮಿಯವರು ಕುಮಾರಸ್ವಾಮಿ ಅವರಿಗೆ ಟೀಕೆ ಮಾಡಿದರೆ ಅಥವಾ ಅವರ ಯಾವುದೇ ರಾಜಕಾರಣದಲ್ಲಿ ಏನೋ ತಪ್ಪು ಮಾಡಿದಾಗ ನಾವು ಟೀಕೆ ಮಾಡಿದರೆ ಅದು ಅವರ ಜಾತಿಗೆ, ಅಂದರೆ ಅವರ ಏನು ಒಕ್ಕಲಿಗ ಜಾತಿಗೆ ಟೀಕೆ ಮಾಡ್ದಂಗೆ ಆಗಲ್ಲ, ಅವರಿಗೆ ವೈಯಕ್ತಿಕವಾಗಿ ಮಾತ್ರ ನಾವು ಟೀಕೆ ಮಾಡ್ದಂಗೆ ಆಗ್ತದೆ. ಆದ ಕಾರಣಕ್ಕಾಗಿ ನಾವು ಇಲ್ಲಿ ನಮ್ಮ ಬಿ ಜೆ ಪಿ ಪಕ್ಷದಲ್ಲಿ ಇವತ್ತು ಭಾಳ ಹಿಂದುಳಿದ ವರ್ಗದವರಿಗೆ ಇವತ್ತು ಮಾನ್ಯ ಸುನೀಲ್ ಕುಮಾರ್ ಇರ್ಬೋದು, ಅವರಿಗೆ ಇವತ್ತು ಮಂತ್ರಿ ಸ್ಥಾನವನ್ನು ಕೊಟ್ಟು ಕೊಟ್ಟಿದೆ. ಅದೇ ರೀತಿಯಾಗಿ ನಮ್ಮ ಏನು ಹರ್ತಾಳ್ ಹಾಲಪ್ಪನವರು ಇರ್ಬೋದು, ಅವರಿಗೂ ಕೂಡ ಹಿಂದುಳಿದ ವರ್ಗದವರು ನಮ್ಮ ಪಕ್ಷದಲ್ಲಿ ಅವರಿಗೆ ಸ್ಥಾನಮಾನವನ್ನು ಕೊಟ್ಟಿದೆ. ಅದೇ ರೀತಿಯಾಗಿ ನಮ್ಮಲ್ಲಿ ಎಲ್ಲ ನಮ್ಮ ಜಿಲ್ಲೆಯಲ್ಲಿ ನಮ್ಮ ಪ್ರೇಮ್ ಕುಮಾರ್ ಇರ್ಬೋದು, ಇವತ್ತು ಏನು ಯುವ ಮೋರ್ಚಾದ ಅಧ್ಯಕ್ಷ ಸ್ಥಾನಮಾನ ಕೊಟ್ಟಿದೆ. ಅದೇ ರೀತಿಯಾಗಿ ನನಗೆ ರೈತ ಮೋರ್ಚಾದ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದೆ. ಹೀಗೆ ಹತ್ತು ಹಲವಾರು ಹುದ್ದೆಗಳನ್ನು ಇವತ್ತು ನಮ್ಮ ಹಿಂದುಳಿದ ವರ್ಗ ವರ್ಗದವರಿಗೆ ಬಿ ಜೆ ಪಿ ಕೊಟ್ಟಿದೆ. ಅದಕ್ಕೋಸ್ಕರ ಏನು ಏನು ಜಾತಿ ಅನ್ನೋ ವಿಚಾರವನ್ನು ನಮ್ಮ ಸ್ನೇಹಿತರು ಏನು ಕಾಂಗ್ರೆಸ್ ಮುಖಂಡರು ತಂದಿದ್ದಾರೆ, ಅದು ಅಕ್ಷಮ್ಯ ಅಪರಾಧ. ಅದಕ್ಕೋಸ್ಕರ ಇಂಥ ವಿಷಯಗಳನ್ನು, ಜಾತಿಯನ್ನು ನಿಮ್ಮ ಮುಂದೆ ತರಬೇಡಿ. ಎಲ್ಲ ಪಕ್ಷದಲ್ಲಿ ನಮ್ಮ ಜಾತಿಯವರು ಇದ್ದಾರೆ. ಏನು ಕಾಂಗ್ರೆಸ್ ಪಾರ್ಟಿಗೆ ಮಾತ್ರ ಸೀಮಿತವಲ್ಲ, ನಮ್ಮ ಏನು ಹಿಂದುಳಿದ ವರ್ಗ ಬಿ ಜೆ ಪಿಯಲ್ಲಿ ಇದ್ದಾರೆ. ಅದಕ್ಕೋಸ್ಕರ ಮತ್ತೊಮ್ಮೆ ನಿಮ್ಮ ಮೂಲಕ ಮನವಿ ಮಾಡ್ಕೊಳ್ಳೋದೇನೆಂದರೆ, ರಾಜಕಾರಣವನ್ನು ಅಭಿವೃದ್ಧಿ ವಿಚಾರದಲ್ಲಿ ರಾಜಕಾರಣ ಮಾಡಿ, ಅದು ಬಿಟ್ಕೊಂಡು ಜಾತಿ ವಿಚಾರ ತಂದು ಜನರಲ್ಲಿ ಗೊಂದಲ ಸೃಷ್ಟಿ ಮಾಡೋದು ಬೇಡ ಹೇಳಿ ತಮ್ಮ ಮೂಲಕ, ಮಾಧ್ಯಮದ ಮೂಲಕ ವಿನಂತಿ ಮಾಡ್ಕೊಳ್ತೇನೆ. ಧನ್ಯವಾದ.
ಶಿರಸಿ ನಗರದ ಬಸ್ ಡಿಪೋ ಮುಂಭಾಗದಲ್ಲಿ ಸಾರ್ವಜನಿಕರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಸರ್ಕಾರದಿಂದ ಕರ್ನಾಟಕವನ್ನು ಆರಂಭಿಸಲಾಗಿದೆ. ಈ ಕರ್ನಾಟಕ ಒಂದರಲ್ಲಿ ಸಾರ್ವಜನಿಕರಿಗೆ, ರೈತರಿಗೆ ಬೇಕಾಗುವ ದಾಖಲೆಗಳನ್ನು ಪಡೆಯಬಹುದಾಗಿದೆ. ಜಾತಿ ಪ್ರಮಾಣ ಪತ್ರ, ವಿವಾಹ ನೋಂದಣಿ, ಬೆಳೆ ವಿಮೆ, ವಿದ್ಯಾರ್ಥಿಗಳಿಗೆ, ಅಂಗವಿಕಲರಿಗೆ ಬಸ್ ಪಾಸ್, ಆರ್ಟಿಸಿ ಮುಂತಾದವುಗಳನ್ನು ಇಲ್ಲಿ ಮಾಡಿಸಬಹುದಾಗಿದೆ. ಇಂದಿನಿಂದ ಆರಂಭವಾದ ಕರ್ನಾಟಕ ಒನ್ಗೆ ತಹಶೀಲ್ದಾರ್ ಶ್ರೀಧರ ಮುಂದಲಮನಿ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ನಗರಸಭೆಯ ಸದಸ್ಯ ಶ್ರೀಕಾಂತ್ ಬಳ್ಳಾರಿ ಹಾಗೂ ಗ್ರಾಮವನ್ನು ನೋಡಿಕೊಳ್ಳುವ ನಿಂಗಪ್ಪ ಅರಸಾಳ್ ಅವರು ಉಪಸ್ಥಿತರಿದ್ದರು. ಮುಂಡಗೋಡ ತಾಲೂಕಿನಲ್ಲಿ ಅನಧಿಕೃತವಾಗಿ ನಡೆಸಲಾಗುತ್ತಿರುವ ಇಟ್ಟಂಗಿ ಭಟ್ಟಿಗಳ ಮೇಲೆ ತಹಶೀಲ್ದಾರ್ ದಾಳಿ ನಡೆಸಿ ನೋಟಿಸ್ ಜಾರಿಗೊಳಿಸಿ ಖಡಕ್ ಎಚ್ಚರಿಕೆ ನೀಡಿದ ಘಟನೆ ನಡೆದಿದೆ. ಅನಧಿಕೃತ ಭಟ್ಟಿ ನಡೆಸುವವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಸಾರ್ವಜನಿಕರಿಂದ ಒತ್ತಾಯ ವ್ಯಕ್ತವಾದ ಹಿನ್ನೆಲೆಯಲ್ಲಿ ಕಂದಾಯ ಇಲಾಖೆಯ ಸಿಬ್ಬಂದಿಯೊಂದಿಗೆ ದಿಢೀರ್ ದಾಳಿ ನಡೆಸಿದ ತಹಶೀಲ್ದಾರ್ ಶಂಕರ್ ಗೌಡಿ ಅವರು ಪಾಳ ಹೋಬಳಿಯ ಮರಗುಡಿ, ಸಿಂಗನಹಳ್ಳಿ, ಓರಲಗಿ ಗ್ರಾಮಗಳಲ್ಲಿ ಇಪ್ಪತ್ತೈದು ಅನಧಿಕೃತ ಇಟ್ಟಿಗೆ ಭಟ್ಟಿಗಳ ಮಾಲೀಕರಿಗೆ ನೋಟಿಸ್ ನೀಡಿದರು. ತಾಲೂಕಿನಲ್ಲಿ ಜಲಾಶಯ, ಕೆರೆ, ಅರಣ್ಯ ಪ್ರದೇಶ ವ್ಯಾಪ್ತಿಗಳಲ್ಲಿ ಹಾಗೂ ಸರ್ಕಾರಿ ಸ್ಥಳಗಳಲ್ಲಿ ಮಣ್ಣನ್ನು ಅಧಿಕೃತವಾಗಿ ಅಗೆದು ರಾತ್ರೋರಾತ್ರಿ ಟ್ರ್ಯಾಕ್ಟರ್ ಮೂಲಕ ಇಟ್ಟಿಗೆ ಭಟ್ಟಿಗಳಿಗೆ ಸಾಗಾಟ ಮಾಡುತ್ತಿರುವುದು ಬಹುದಿನಗಳಿಂದ ನಡೆಯುತ್ತಿದ್ದು, ಕೃಷಿ ಪ್ರದೇಶಗಳಲ್ಲಿ ಹಾಗೂ ಸರ್ಕಾರಿ ಜಾಗಗಳಲ್ಲಿ ಅಕ್ರಮವಾಗಿ ನಡೆಸುವವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ತಾಲೂಕಿನಾದ್ಯಂತ ಆಕ್ರೋಶ ವ್ಯಕ್ತವಾಗಿತ್ತು. ಈ ಹಿನ್ನೆಲೆಯಲ್ಲಿ ತಹಶೀಲ್ದಾರರು ದಾಳಿ ನಡೆಸಿದ್ದು ಅತ್ಯಂತ ಮಹತ್ವ ಪಡೆದುಕೊಂಡಿದೆ. ಸಿರ್ಸಿ ತಾಲೂಕಿನಲ್ಲಿಯೂ ಕೂಡ ಇದೇ ರೀತಿಯ ವ್ಯವಹಾರ ನಡೆಯುತ್ತಿರುವ ಬಗ್ಗೆ ಮುಂಡಗೋಡದಲ್ಲಿ ನಡೆಯುತ್ತಿರುವ ಪ್ರಕರಣದಿಂದ ವ್ಯಕ್ತವಾಗುತ್ತಿದ್ದು, ಇದಕ್ಕೆ ಅಲ್ಲಿನ ಅಧಿಕಾರಿಗಳು ಕಡಿವಾಣ ಹಾಕಬಹುದೇ?
ಈಗ ಬರವಲ್ಲೇ ಈಗ ಏನೋ ಸುಟ್ಟಿದ್ದು ತಪ್ಪ ಅಂತ ಹೇಳ್ರಿ ಅಷ್ಟೇ ಅವ್ರಿಗೆ.
ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಶಿಕ್ಷಕರ ಘಟಕದ ಸಿರ್ಸಿ ಘಟಕದ ಜಿಲ್ಲಾಧ್ಯಕ್ಷರಾಗಿ ನಿವೃತ್ತ ಪ್ರಾಂಶುಪಾಲರಾದ ನಾಗರಾಜ್ ಗಾಂವ್ಕರ್ ಇವರನ್ನು ಆಯ್ಕೆ ಮಾಡಲಾಗಿದ್ದು, ತಕ್ಷಣದಿಂದ ಜಾರಿಗೆ ಬರುವಂತೆ ಕೆಪಿಸಿಸಿ ಶಿಕ್ಷಣ ಘಟಕದ ರಾಜ್ಯಾಧ್ಯಕ್ಷರಾದ ಬಸವರಾಜ್ ಗುರಿಕಾರ್ ಆದೇಶ ಹೊರಡಿಸಿದ್ದಾರೆ. ನಾಗರಾಜ್ ಗಾಂವ್ಕರ್ ಇವರು ಸರ್ಕಾರಿ ಮಾರಿಕಾಂಬ ಪದವಿ ಪೂರ್ವ ಕಾಲೇಜಿನಲ್ಲಿ ಹದಿಮೂರು ವರ್ಷಗಳ ಕಾಲ ಉಪನ್ಯಾಸಕರಾಗಿ, ನಿಲಿಕಣಿ ಪದವಿ ಪೂರ್ವ ಕಾಲೇಜಿನಲ್ಲಿ ಹತ್ತು ವರ್ಷಗಳ ಕಾಲ ಉಪನ್ಯಾಸಕರಾಗಿ ಮತ್ತು ಪ್ರಭಾರ ಪ್ರಾಂಶುಪಾಲರಾಗಿ ಮತ್ತು ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಬೀಳೂರಿನಲ್ಲಿ ನಾಲ್ಕು ವರ್ಷ ಪ್ರಾಂಶುಪಾಲರಾಗಿ ಮತ್ತು ಕೊಳಗಿಬಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಆರು ತಿಂಗಳುಗಳ ಕಾಲ ಪ್ರಾಂಶುಪಾಲರಾಗಿ ಸೇವೆ ಸಲ್ಲಿಸಿ ನಿವೃತ್ತರಾಗಿದ್ದಾರೆ ಹಾಗೂ ಹನ್ನೆರಡು ವರ್ಷಗಳ ಕಾಲ ಉತ್ತರ ಕನ್ನಡ ಜಿಲ್ಲಾ ಪದವಿ ಪೂರ್ವ ಕಾಲೇಜುಗಳ ಉಪನ್ಯಾಸಕ ಸಂಘದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ. ಇವರ ಈ ಸೇವೆ ಪರಿಗಣಿಸಿ ಈ ಹುದ್ದೆಯನ್ನು ನೀಡಲಾಗಿದೆ. ನಾಗರಾಜ್ ಗಾಂವ್ಕರ್ ಕೆಪಿಸಿಸಿ ಶಿಕ್ಷಕರ ಸಿರ್ಸಿ ಘಟಕದ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿರುವುದಕ್ಕೆ ಶಾಸಕ ಭೀಮಣ್ಣ ಟಿ ನಾಯ್ಕ್ ಅಭಿನಂದನೆ ವ್ಯಕ್ತಪಡಿಸಿ ಶಿಕ್ಷಕರ ಘಟಕದ ಪಕ್ಷ ಸಂಘಟನೆ ಮತ್ತು ಬಲವರ್ಧನೆಯಲ್ಲಿ ತೊಡಗಿಕೊಳ್ಳಲು ಸೂಚನೆ ನೀಡಿದ್ದಾರೆ. ನಗರದ ಪ್ರಾದೇಶಿಕ ಸಾರಿಗೆ ಇಲಾಖೆಯಲ್ಲಿ ಸರಿಸುಮಾರು ಹನ್ನೆರಡು ವರ್ಷಗಳು ಹಿರಿಯ ಮೋಟಾರು ವಾಹನ ನಿರೀಕ್ಷಕರಾಗಿ ಪ್ರಾಮಾಣಿಕ ಸೇವೆ ಸಲ್ಲಿಸಿ ತನ್ಮೂಲಕ ಪ್ರಸ್ತುತವಾಗಿ ಬಳ್ಳಾರಿ ಪ್ರಾದೇಶಿಕ ಸಾರಿಗೆ ಇಲಾಖೆಯಲ್ಲಿ ಎಆರ್ಟಿಒ ಹುದ್ದೆಯಿಂದ ನಿವೃತ್ತಿಗೊಂಡ ಬುಗ್ಗಾರೆಡ್ಡಿ ಮತ್ತು ಪತ್ನಿ ರಾಜೇಶ್ವರಿ ದಂಪತಿಗೆ ಅವರ ಸಿರ್ಸಿಯ ಅಭಿಮಾನಿಗಳು ಸೇರಿ ಹೃದಯಸ್ಪರ್ಶಿಯಾಗಿ ಸನ್ಮಾನಿಸಿ ಶುಭ ಹಾರೈಸಿದರು. ನಗರದ ಹೋಟೆಲ್ ಮಧುವನ ಆರಾಧನಾ ಸಭಾಭವನದಲ್ಲಿ ನಿವೃತ್ತಿ ಜೀವನಕ್ಕೆ ಶುಭ ಹಾರೈಕೆ ಸಮಾರಂಭದಲ್ಲಿ ಅಧ್ಯಕ್ಷತೆ ವಹಿಸಿದ್ದ ನಿವೃತ್ತ ಆರ್ಟಿಒ ಸಿಡಿ ನಾಯ್ಕ್ ಮಾತನಾಡಿ, ಒಂದು ವ್ಯಕ್ತಿ ಇಲಾಖೆಯ ವೃತ್ತಿ ಜೀವನದಲ್ಲಿದ್ದಾಗ ಕೆಲಸ ಪ್ರಾಮಾಣಿಕತೆ, ದಕ್ಷತೆ ಮತ್ತು ಮಾದರಿಯ ಹೆಜ್ಜೆಯ ಗುರುತುಗಳು ನಿವೃತ್ತಿ ಹಾಗೂ ನಿವೃತ್ತಿ ನಂತರದಲ್ಲಿ ಬರುವ ಅಧಿಕಾರಿ ವರ್ಗಕ್ಕೆ ಮಾದರಿಯಾಗಿರುತ್ತದೆ. ಅದಕ್ಕೆ ಉದಾಹರಣೆ ಬುಗ್ಗಾರೆಡ್ಡಿಯವರ ಕೆಲಸವಾಗಿದ್ದು, ಅವರ ನಿವೃತ್ತಿ ಜೀವನ ಸುಖಕರವಾಗಿರಲಿ ಎಂದು ಹಾರೈಸಿದರು.
ವಿಶೇಷ ಕಾರ್ಯಕ್ರಮ ಇದ್ದರೂ ಅವ್ರಿಗೆ ಆಹ್ವಾನ ಇರ್ತಿತ್ತು. ಹಾಗಾಗಿ ಮತ್ತೆ ಶನಿವಾರ ಸೆಕೆಂಡ್ ಸ್ಯಾಟರ್ಡೆ ಸಂಡೇ ಬಂತು ಅಂದ್ರೆ ಅವ್ರದ್ದು ಎಲ್ಲರೂ ಮತ್ತೊಂದು ಪ್ರೋಗ್ರಾಮ್ ಇರ್ತಿತ್ತು. ಹಾಗಾಗಿ ಊರು ತಿರುಗಾಟ, ಅದರಲ್ಲಿ ಅದರಲ್ಲಿ ಸಿರ್ಸಿಲಿ ಹೆಚ್ಚಿಗೆ ಎಂಜಾಯ್ ಮಾಡಿದವರು ಅವರೇ. ಈಗ ನಮ್ಮ ಜೊತೆಯಲ್ಲಿ ಯಾವತ್ತು ಇನ್ನೂ ಅವ್ರ ಫ್ಯಾಮಿಲಿನೂ ಅಷ್ಟೇ, ಅವ್ರಿಗೆ ಸಿರ್ಸಿಗೆ ಬರೋದು ಅಂತಂದ್ರೆ ಒಂದು ರೀತಿ ತವ್ರ ಮನೆಗೆ ಬಂದಂಗೆ. ಮತ್ತೆ ಇಲ್ಲಿ ನಮ್ಮನೆಗೆ ಬಂದಾಗೆಲ್ಲ ನಮ್ಮನೆಗೆ ಒಂದ್ಸಲ ಬಂದು ಹೋಗೋರು, ಹೋಗ್ಬೇಕಾದ್ರೆ ಒಂದ್ಸಲ ಕಣ್ಣೀರು ಹಾಕಿ ಹೋಗೋರು. ಒಂದ್ ರೀತಿ ಅಂದ್ರೆ ಆತ್ಮೀಯತೆಯಿಂದ ಆ ರೀತಿ ನಮಗೂ ಒಂದ್ ರೀತಿ ಬುಗ್ಗಾರೆಡ್ಡಿ ಈಗ ರಾಮಲಕ್ಷ್ಮಣ ಹೇಳೋದ ಹಾಗೆ ತಾವು ಹೇಳ್ದ ಹಾಗೆ ಹಾಗೇ ಇದ್ರು. ಏನೇ ಕೇಳೋದಿದ್ರು ನಾನು ಅವ್ರ ಕೈಲಿ ಕೇಳ್ತಿದ್ದೆ, ಅವ್ರು ನನ್ನ ಹತ್ರ ಕೇಳ್ತಿದ್ರು.
ಕೆಲವೊಂದ್ಸಲ ಅವ್ರದ್ದು ಸಣ್ಣ ಒಂದು ಇನ್ಸಿಡೆಂಟು ಆಯಿತು, ಅದನ್ನು ತಪ್ಪು ಅದನ್ನು ಅಂದರೆ ಹೋಗ್ಲಾಡಿಸ್ಬೇಕಾದ್ರೆ ಭಾಳ ಪ್ರಯತ್ನ ಪಟ್ಟಿದ್ದಾರೆ. ಅದರಲ್ಲಿ ಮುಖ್ಯ ಕಾರಣೀಕರ್ತರು ಒಬ್ಬರಿದ್ದರು, ಅಂಥವ್ರನ್ನ ನಾವು ಇವತ್ತು ನೆನೆಸ್ಕೊಳ್ಬೇಕು. ಅವ್ರಿಗೆ ಗೊತ್ತದೆ, ಇಲ್ಲಿಯವ್ರಿಗೂ ಗೊತ್ತಿದೆ. ಹಾಗಾಗಿ ಅವರು ಸಹಾಯ ಮಾಡಿದ್ದಾರೆ, ಅದರಿಂದ ಅವ್ರಿಗೊಂದು ಒಳ್ಳೆ ಲೈಫ್ ಸಿಕ್ಕಿದೆ. ಮತ್ತು ಬುಗ್ಗಾರೆಡ್ಡಿ ಅವ್ರ ಬಗ್ಗೆ ಎಲ್ಲರೂ ಈಗ ಹೇಳಿದ್ದಾರೆ, ಅದನ್ನೇ ಮತ್ತೆ ಹೇಳೋದಿಲ್ಲ. ಅವರ ನಿವೃತ್ತಿ ಜೀವನ ಸುಖಕರವಾಗಿರಲಿ. ಅವರ ಮಕ್ಕಳು, ಈಗ ನಾವು ಮೊನ್ನೆ ಇದಕ್ಕೆ ಹೋಗಿದ್ರು, ಅದೇ ನಾನು ಉಪ್ಪಿನ ಸತೀಶ್ ಅವರ ಮಗನ ಮದುವೆಗೆ ಊರಿಗೆ ಹೋಗಿದ್ರು. ಅವರಿಗೆ ಅಲ್ಲಿ ನಾವು ಅವರ ಮದುವೆಗೆ ಹೋಗಿ ಅಲ್ಲಿಂದ ಮಂತ್ರಾಲಯಕ್ಕೂ ನಮಗೆ ವ್ಯವಸ್ಥೆ ಮಾಡಿದ್ರು. ನೀವು ಹೇಳ್ದಂಗೆ ನಮಗೂ ಅಲ್ಲಿ ವ್ಯವಸ್ಥೆ ಮಾಡಿದ್ರು, ನಾವು ಅಲ್ಲಿಂದ ಮಂತ್ರಾಲಯಕ್ಕೆ ಹೋಗಿ ಬಂದ್ವಿ. ಏನೇ ಅಂದರೆ ಬುಗ್ಗಾರೆಡ್ಡಿ ಹತ್ರ ಯಾವಾಗ ಹೇಳ್ಬಿಟ್ರೆ ಅದು ಫೋನ್ ಮಾಡಿ ಹೇಳ್ಬಿಟ್ರೆ ಅದು ವ್ಯವಸ್ಥೆ ಆಗಿರ್ತಿತ್ತು. ಅದೊಂದು ಈಗ ಯಾರು ಬೇಕಾದರೂ ಅವರನ್ನು ನಂಬರ್ ಇಟ್ಕೊಂಡು ನೀವು ಫೋನ್ ಮಾಡಿದ್ರೆ ಅವರು ವ್ಯವಸ್ಥೆ ಮಾಡೋದ್ರಲ್ಲಿ ಎತ್ತಿದ ಕೈ. ಇಷ್ಟು ಮಾತ್ರ ಹೇಳಬಲ್ಲೆ, ಯಾವಾಗೂ ಅವ್ರಿಗೆ ಬಿಟ್ಟವರಲ್ಲ ಯಾರಿಗೂ. ಅಂದರೆ ಜಸ್ಟ್ ಮತ್ತೊಂದು ಅಂದರೆ ಶಿರ್ಸಿಯಿಂದ ಸುಮಾರು ಜನ ಹೋಗಿದ್ರು ಅವರು ಮಗನ ಮದುವೆಗೆ, ನಾವು ನೋಡಿದ್ವಿ. ಹಾಗಾಗಿ ಬುಗ್ಗಾರೆಡ್ಡಿ ಅವರ ನಿವೃತ್ತಿ ಜೀವನ ಈಗ ಮಾರ್ಚ್ ಸಾರಿ ಜನವರಿ ಮೂವತ್ತೊಂದಕ್ಕೆ ನಿವೃತ್ತರಾಗಿದ್ದಾರೆ. ಹಾಗೆ ಇನ್ನೊಂದು ವಿಚಾರ, ಅವರು ಆ್ಯಕ್ಚುಲಿ ನಮಗೆ ಇಲ್ಲಿ ಅವ್ರಿಗೂ ಉಳಿಸ್ಕೊಳ್ಬೇಕು, ಅವ್ರಿಗೊಂದು ಮನೆ ಜಾಗ ಮಾಡಿ ಅವ್ರಿಗೊಂದು ಮನೆ ಮಾಡಿಸ್ಬೇಕು ಅಂತಿತ್ತು. ಆದರೆ ಅವ್ರು ಯಾಕೋ ತಗೊಂಡ ಜಾಗನೂ ಮಾರಾಟ ಮಾಡುವ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.